ನೋಡಿ ಫ್ರೆಂಡ್ಸ್, ಒಂಬತ್ತು ಬೇಬಿ ಕಾರ್ನನ್ನು ತೆಗೆದಿದ್ದೀನಿ. ಇದೇನಾದರೂ ದೊಡ್ಡ. Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿರ್ತೀರಾ ಅಂದ್ಕೊತೀನಿ. ಹಾಗೆ ಫ್ರೆಂಡ್ಸ್, ಚೆನ್ನಾಗೂ ಕೂಡ ಇರ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. ತುಂಬ ದಿನನೇ ಆಗಿಬಿಟ್ಟಿತ್ತು ವ್ಲಾಗ್ ಮಾಡ್ದೇನೆ ಅಂತ ಅನ್ನಿಸ್ತಿದೆ ನನಗೆ. ಒಂದು ನಾಲ್ಕರಿಂದ ಐದು ದಿನ ಆಗಿದೆ ಫ್ರೆಂಡ್ಸ್ ನಾನು ವ್ಲಾಗ್ ಮಾಡಿದ್ದೇನೆ. ಅದರಲ್ಲಿ ಒಂದು ವ್ಲಾಗನ್ನು ಮಾಡಿದ್ದೇನೆ, ದೇವಸ್ಥಾನದ ವರ್ಧಂತಿ ಉತ್ಸವದ್ದು. ಅದಾದ ನಂತರ ವ್ಲಾಗ್ ಮಾಡಿಲ್ಲ ಫ್ರೆಂಡ್ಸ್. ಹಾಗೆ ಮತ್ತು ನಮ್ಮ ಅಕ್ಕನ ಕಡೆಯವರೆಲ್ಲ ಬಂದಿದ್ರ, ಅವರಿರುವಾಗ ಮತ್ತೆ ವ್ಲಾಗ್ ಮಾಡೋದಕ್ಕೆ ನಂಗೆ ಟೈಮ್ ಕೂಡ ಎಲ್ಲಾಗಿತ್ತು, ಹಾಗೆ ಬೇಜಾರು ಕೂಡ ಆಗ್ತಿತ್ತು. ನಾನು ವ್ಲಾಗ್ ಮಾಡ್ಕೊಂತಿದ್ರೆ ಅವ್ರಿಗೆ ಕೂಡ ಬೇಜಾರು ಬರ್ತದೆ ನೋಡಿ, ಅದೊಂದು ಕಾರಣ. ಅದಾದ ನಂತರ ಮತ್ತೆ ಎರಡು ದಿನ ಯಕ್ಷಗಾನ ನೋಡಿದ್ದೆ. ಹಾಗಾಗಿ ನಿದ್ರೆ ಎಲ್ಲನೂ ಬಾಕಿ ಇತ್ತು. ಅದರಲ್ಲೂ ಬೇರೆ ನೆಂಟರಿದ್ದರು, ಹಾಗಾಗಿ ವ್ಲಾಗ್ ಕಡೆ ಬಂದೇ ಇಲ್ಲ ನಾನು. ನಿದ್ರೆ ಮಾಡಿಕೊಂಡು ನೆಂಟರನ್ನೆಲ್ಲ ನಿಭಾಯಿಸ್ಕೊಂಡು ಅವರೆಲ್ಲರೂ ನಿನ್ನೆ ಮನೆಗೆ ಹೋದರು. ಹಾಗೆ ನಿದ್ರೆನೆಲ್ಲ ಮುಗಿಸ್ಕೊಂಡು ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಮತ್ತು ದೇವಸ್ಥಾನದ ವರ್ಧಂತಿ ಉತ್ಸವದ ವಿಡಿಯೋ ಎಲ್ಲನೂ ಎಡಿಟ್ ಮಾಡಿ ನಾಳೆ ಹಾಕ್ತೀನಿ. ಮತ್ತು ಇವತ್ತಿನ ವ್ಲಾಗ್ ಎರಡು ದಿನ ಆದಮೇಲೆ ಬರ್ಬೋದೇನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. ಇವತ್ತು ಎಷ್ಟಾಗುತ್ತೋ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಆದಷ್ಟು ಮಾಡ್ತೀನಿ. ಪೂರ್ತಿ ಎಂಟು ನಿಮಿಷದ ಮೇಲಾದರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಕಂಟಿನ್ಯೂ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ಮನೆ ಕಡೆದೆಲ್ಲ ಕೆಲಸನ ಮುಗಿಸಿ ತೋಟಕ್ಕೆ ಬಂದಿದ್ದೆ. ಸ್ವಲ್ಪ ಹಸಿ ಹುಲ್ಲನ್ನ ಕೊಯ್ಕೊಂಡು ಹೋಗೋ ಸುಂದರಿಯವರಿಗೆಲ್ಲ ಹಾಕೋದು, ಹಾಗೆ ಜಟ್ಟನ್ನೆಲ್ಲ ಚೇಂಜ್ ಮಾಡೋದು, ಅದಿದು ಕೆಲಸ. ಇದೆಲ್ಲ ಮುಗಿಸಿ ಮನೆಗೆ ಹೋದಾದ ನಂತರ ಸ್ನಾನ ಮಾಡಿ ಅಡುಗೆಯನ್ನು ಮಾಡ್ಕೊಂಡು ಊಟ ಮಾಡಿ ಮತ್ತು ಸ್ವಲ್ಪ ಹೊತ್ತು ನಿದ್ರೆ ಮಾಡಿ ಮತ್ತು ಕೆಲಸ ಎಲ್ಲ ಶುರು ಮಾಡಿದ್ವಿ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ. Let's go friends. ನಾನಂದು ಪ್ರತಿದಿನ ವ್ಲಾಗನ್ನು ಅಪ್ಲೋಡ್ ಮಾಡ್ತೀನಿ ನೋಡಿ. ಹಾಗಾಗಿ ವ್ಲಾಗನ್ನು ಮಿಸ್ ಮಾಡಿಬಿಟ್ರೆ ಏನೋ ಒಂಥರ ಮನಸ್ಸಿಗೆ ಬೇಜಾರಾಗ್ಬಿಡುತ್ತೆ ಫ್ರೆಂಡ್ಸ್. ಹಾಗೆ ಪ್ರತಿನಿತ್ಯ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ರೇ ಏನೋ ಒಂಥರ ಮನಸ್ಸಿಗೆ ಕೂಡ ನೆಮ್ಮದಿ ಇರೋದು. ಈ ಯೂಟ್ಯೂಬ್ ಅನ್ನೋದು ಒಂಥರ ಮೈಂಡ್ ಗೇಮ್ ಇದ್ದ ಹಾಗೇನಾ. ಹಾಗಾಗಿ ಪ್ರತಿದಿನ ಏನು ನಮ್ಮದು ರುಟೀನಲ್ಲಿ ಇರುತ್ತೆ ನೋಡಿ, ಅದೆಲ್ಲ ಆದ್ರೇ ಒಂಥರ ಮನಸ್ಸಿಗೆ ಸಮಾಧಾನ. ಅದರಲ್ಲೂ ನನಗಂತೂ ಅಷ್ಟೇ, ಪ್ರತಿದಿನ ಮಾಡುವಂಥ ಕೆಲಸಗಳೆಲ್ಲನೂ ಆ ಟೈಮಿಗೆ ಆಗಿಬಿಡ್ಬೇಕು, ಇಲ್ಲ ಅಂತಂದರೆ ಒಂಥರ ಕಸಿ ಬಿಸಿ ಆಗ್ತಾ ಇರ್ತದೆ ಫ್ರೆಂಡ್ಸ್. ಹಾಗೆ ಒಂದು ನಾಲ್ಕೈದು ದಿನ ಆಗಿದ್ದು ನಂಗೆ ತಿಂಗ್ ತಿಂಗಳಾನುಗಟ್ಲೆನೇ ಆಗಿಬಿಟ್ಟಿದೆ ವ್ಲಾಗ್ ಮಾಡ್ದೇನೆ ಅಂತ ಅನ್ನಿಸ್ತಾ ಇರೋದು. ಹಾಗೆ ಫ್ರೆಂಡ್ಸ್, ಮತ್ತು ಅದು ಇದು ಇದ್ದಿದ್ದೆ ಬಾಕಿ. ಹಾಗೆ ಇವತ್ತಿನ ವ್ಲಾಗೆಲ್ಲ ಶುರು ಮಾಡೋಣ. ಆಯಿತಾ ಫ್ರೆಂಡ್ಸ್, ಕೊನೆವರೆಗೂ ನೋಡಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಒಂದೇ ವ್ಲಾಗಲ್ಲ, ಪ್ರತಿ ವ್ಲಾಗ್ಗೂ ಅಷ್ಟೇ ಫ್ರೆಂಡ್ಸ್, ಎಲ್ಲರೂ ಕೂಡ ಜಾಸ್ತಿ ಸಪೋರ್ಟ್ ಮಾಡಿ. ಹಾಗೆ ಬನ್ನಿ ಶುರು ಮಾಡೋಣ. ಇವತ್ತಿನ ಕೆಲಸಗಳಾಗಿರ್ಬೋದು, ಇವತ್ತಿನ ವಿಷಯಗಳನ್ನ ತಿಳಿಯೋದಾಗಿರ್ಬೋದು, ಹೀಗೆ ಎಲ್ಲನೂ ಕೂಡ ಹಾಗೆ. ಇವಾಗ ನನಗೆ ಸಡನ್ ಒಂದು ವಿಚಾರ ವಿಚಾರ ನಿಮ್ಗೆ ಹೇಳುವ ಅಂತ ನೆನಪಾಗಿದ್ದು. ನಾನು ತೋಟದಲ್ಲೆಲ್ಲ ಮೆಣಸಿನ ಗಿಡ ಹಾಕಿದ್ದೆ ನೋಡಿ. ಇವಾಗ ನನಗೆ ಕಣ್ಣಿಗೆ ಮೆಣಸಿನ ಗಿಡನೇ ಬಿತ್ತು, ಹಾಗಾಗಿ ಒಂದು ವಿಚಾರ ನೆನಪಾಯಿತು ನಿಮ್ಗೆ ಹೇಳೋದಕ್ಕೆ. ಮೆಣಸು, ಒಣ ಮೆಣಸಿನ ಬೆಲೆ ತುಂಬ ಕಡಿಮೆ ಆಗಿದೆ. ನಮ್ಮ ಮನೆಯಲ್ಲಿ ಒಂದು ತಿಂಗಳ ಹಿಂದೆ ಮುನ್ನೂರೈವತ್ತು ರೂಪಾಯಿ ರೇಟ್ ಮಾಡಿ ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ನಾನು ಮೆಣಸನ್ನು ತಗೊಂಡಿದ್ದು, ನಿಮಗೆ ತೋರಿಸಿದ್ದೆ ನೋಡಿ. ಈಗಂತೂ ಮೆಣಸು ತುಂಬ ಅಂದರೆ ತುಂಬ ಕಡಿಮೆ ಆಗಿಟ್ಟು ಕಡಿಮೆ ಆಗಿಬಿಟ್ಟಿದೆ. ಹೀಗೆ ಎಷ್ಟು ನೂರೈವತ್ತು ರೂಪಾಯಿ ಕೆ ಜಿಗೆಲ್ಲ ಸಿಗ್ತದೆ ಅಂತ ನೋಡಿ. ಆದರೆ ಎಷ್ಟು ಕ್ವಾಲಿಟಿ ಇದೆಯಲ್ವ ಅಂತೆಲ್ಲ ಗೊತ್ತಿಲ್ಲ, ಆದರೆ ತುಂಬ ಮೆಣಸೆಲ್ಲನೂ ರೇಟ್ ಕಮ್ಮಿ ಆಗಿದೆಯಂತೆ. ಹಾಗೆ ಎರಡು ನೂರು ರೂಪಾಯಿ, ಎರಡು ನೂರೈವತ್ತು, ಹೀಗೆ ತ್ರೀ ಹಂಡ್ರೆಡ್ ಒಳಗೆಲ್ಲನೂ ಸಿಗುತ್ತೆ ನೋಡಿ, ಟು ಫಿಫ್ಟಿಗೆಲ್ಲನೂ ಸಿಗುತ್ತಂತೆ. ತುಂಬ ಅಂದರೆ ತುಂಬ ಮೆಣಸಿನ ಬೆಲೆ ಎಲ್ಲನೂ ಕಡಿಮೆ ಆಗಿದೆ. ಪಾಪ ಮೆಣಸು ಬೆಳೆದವ್ರ ಗತಿಯೆಲ್ಲ ಹೆಂಗಾಗಿರ್ಬೋದಲ್ವ. ನಮಗೆ ಅಂದರೆ ಅಡಿಕೆ ರೇಟೆಲ್ಲನೂ ಕಡಿಮೆ ಆದ ತಕ್ಷಣವೇ ಎಷ್ಟು ಬೇಜಾರಾಗ್ತದೆ ಅಂದರೆ ಕಷ್ಟಪಟ್ಟು ಬೆಳೆದಿರ್ತೀವಿ ನೋಡಿ. ಹಾಗಾಗಿ ಮೆಣಸೆಲ್ಲನೂ ಕಷ್ಟಪಟ್ಟು ಅಂದರೆ ಅದಕ್ಕೆ ಅಂದರೆ ಅಂತೇಳಿ ಪ್ರತಿ ವರ್ಷವೂ ಬೆಳೆಯುವಂಥ ಬೆಳೆ ನೋಡಿ, ಅಷ್ಟೇ ಎಫರ್ಟ್ ಹಾಕಿರ್ಬೇಕಾಗ್ತದೆ. ನಾವೀಗ ಅಡಿಕೆ ಬೆಳೆನೆಲ್ಲ ಹಾಗಾಗೋದಿಲ್ಲ. ಈ ವರ್ಷ ಗೊಬ್ಬರ ಹಾಕಿಲ್ಲ ಅಂತಂದರೆ ಈ ವರ್ಷ ನಮ್ಗೆ ಬೆಳೆ ಸಿಕ್ಕೇ ಸಿಗ್ತದೆ, ಮುಂದಿನ ವರ್ಷನಾದ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಮೆಣಸಿನ ಬೆಳೆ, ಭತ್ತ ಇದನ್ನೆಲ್ಲ ಹಂಗಾಗೋದಿಲ್ಲ. ಆ ಟೈಮ್ಗೆ ಕರೆಕ್ಟ್ ಟೈಮ್ಗೆ ಅಷ್ಟೇ ಎಫರ್ಟನ್ನು ಹಾಕಿ ಕೆಲಸವನ್ನೆಲ್ಲ ಮಾಡಬೇಕಾಗ್ತದೆ ನೋಡಿ. ಆ ಥರ ಅದು ಒಂಚೂರು ಹೆಚ್ಚು ಕಡಿಮೆ ಆಗ್ತದಂತಂದರೆ ಎಲ್ಲನೂ ಕೂಡ ಹಾಳಾಗಿ ಹೋಗ್ತದೆ. ನಮ್ಮ ಈ ಅಡಿಕೆ ಬೆಳೆಗೆಲ್ಲ ಹಾಗಲ್ಲ, ಒಂದಿನ ಮಳೆ ಹೆಚ್ಚಾದ್ರೂ ತೊಂದರೆ ಇಲ್ಲ, ಒಂಥರ ಹೆಂಗೆ ಹೇಳಿ ಅದೊಂಥರ ಬೆಳೆ. ಆದರೆ ಇದೆಲ್ಲ ಹಂಗಾಗೋದಿಲ್ಲ, ತುಂಬ ಸೂಕ್ಷ್ಮದ ಬೆಳೆ ನೋಡಿ. ಹಂಗಾಗಿ ಅಷ್ಟೇ ಕಾಳಜಿಯಿಂದಾಗಿರ್ಬೋದು, ಹೀಗೆ ಸೂಕ್ಷ್ಮವಾಗಿ ನೋಡ್ಕೋಬೇಕಾಗ್ತದೆ ನೋಡಿ. ಅಷ್ಟೆಲ್ಲ ಕಾಳಜಿ ವಹಿಸಿ ಮಾಡಿರುವಂಥ ಬೆಳೆಗೆ ಒಂದು ಕರೆಕ್ಟಾದ ಬೆಲೆ ಇಲ್ಲ ಅಂತಂದ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ. ಮತ್ತು ರೈತರ ಜೀವನ ಕೂಡ ಅಷ್ಟೇ ಕಷ್ಟ ಪರಿಸ್ಥಿತಿಗೆ ಬಂದುಬಿಡ್ತದೆ ಫ್ರೆಂಡ್ಸ್. ಹಾಗಾಗಿ ಅದು ನಮ್ಮ ನನಗೆ ನೆನಪಾಯಿತು ನಿಮಗೆ ಹೇಳುವ ಅಂತ ಹೇಳಿ ತಿಳಿಸಿದ್ದು. ಹಾಗೆ ನಿಮ್ಮಲ್ಲಿ ಯಾರಾದರೂ ಒಣ ಮೆಣಸು ಅಂದರೆ ಮೆಣಸಿನ ಬೆಳೆ ಮಾಡ್ತಾರೆ ನೋಡಿ, ಅವ್ರು ಯಾರು ಇದ್ದರೆ ನನಗೆ ತಿಳಿಸಿ ಆಯಿತಾ. ಹಾಗೆ ಫ್ರೆಂಡ್ಸ್, ಮತ್ತು ನಾನು ತೋಟದಲ್ಲಿ ಹಾಕಿದ್ದು ಮೆಣಸು ಒಳ್ಳೆ ಗಿಡ ಆಗಿದೆ, ಆದರೆ ಇನ್ನು ಯಾವಾಗೇನೋ ಫ್ರೆಂಡ್ಸ್ ಅದು ಕಾಯಿ ಬಿಡೋದು ನೋಡಿ. ಮತ್ತು ಈಗ ಮಳೆಗಾಲದಲ್ಲಿ ಅದು ಇರೋದಿಲ್ಲ ಅನಿಸುತ್ತೆ. ಇದು ಎಂತೇಳಿ ಅಡಿಕೆ ಮರದ ನೀರಿಗೆಲ್ಲನೂ ಹೋಗ್ತದೆ. ಮತ್ತು ಮೂರು ಲೈನಲ್ಲಿ ಹಾಕಿದ್ದೆ, ಅದೆಲ್ಲನೂ ಕೂಡ ಒಳ್ಳೆ ಗಿಡ ಆಗಿದೆ. ಮತ್ತು ಗಿಡ ಮಾತ್ರ ದೊಡ್ಡಾಗಿ ಇನ್ನು ಕಾಯಿ ಬಿಡೋದು ಯಾವಾಗೇನೋ ಗೊತ್ತಿಲ್ಲ. ಮತ್ತು ಇಲ್ಲಿ ನಾನು ಗೊಬ್ಬರ ಎಲ್ಲ ಎಂತ ಹಾಕಲಿಲ್ಲ ಅಂದರೆ ಇಲ್ಲಿ ಹೊಸದಾಗಿ ಮಣ್ಣು ಹಾಕಿದ್ರಲ್ಲ, ಅದರಲ್ಲೆಲ್ಲ ಗೊಬ್ಬರದ ಅಂಶ, ಗೊಬ್ಬರ ಹಾಗೆ ಮಣ್ಣು ಎಲ್ಲನೂ ಹಾಕಿದ್ದು, ಹಂಗಾಗಿ ಅದಕ್ಕೆ ಅದೇ ಸಾಕಾಗ್ತದೆ ಅಂತ ಹಾಗೆ ಬಿಟ್ಟಿದ್ದು ನಾನು. ಒಳ್ಳೆ ರೀತಿಯಲ್ಲಿ ಗಿಡ ಬಂದಿದೆ, ನೋಡೋಣ ಇನ್ನು ಮುಂದೆ ಹೆಂಗೆ ಬರುತ್ತೆ ಅದು ಅಂತ.
ಫ್ರೆಂಡ್ಸ್, ನಂದು ಹಸಿ ಹುಲ್ಲನ್ನು ಹೊರೆ ಮಾಡಿದ್ದಾಯಿತು. ಇನ್ನು ಈಗ ಇದನ್ನು ತಗೊಂಡು ಹೋಗಿ ಸುಂದರಿಯವರಿಗೆಲ್ಲ ಹಾಕಿದ್ರೆ ಬೆಳಿಗ್ಗೆದು ತೋಟದ ಕೆಲಸ ಮತ್ತು ಕೊಟ್ಟಿಗೆ ಕೆಲಸ ಎರಡನ್ನೂ ಮುಗೀತೆ. ಇನ್ನು ಊಟ ಆಗಿ ಮಧ್ಯಾಹ್ನ ನಂತರ ಮತ್ತೆ ಕೊಟ್ಟಿಗೆ ಕೆಲಸ ತೋಟದ ಕೆಲಸ ಎಲ್ಲನೂ ಶುರುವಾಗೋದು. ಹಾಗೆ ಈಗ ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡೋದು. ಫ್ರೆಂಡ್ಸ್, ಈಗ ಬಿಸಿಲು ನೋಡ್ತಾ ಇದ್ರೆ ನಿಮಗೆ ಟೈಮ್ ಗೊತ್ತಾಗಿರ್ಬೋದು, ಹನ್ನೆರಡು ಗಂಟೆ ಹತ್ರ ಬಂದಿದೆ. ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ಜೋಳ ತೆಗೆಯುವ ಅಂತ ಇದ್ದೀನಿ. ಇದು ಪೂರ್ತಿಯಾಗಿ ಬೆಳೆದಿಲ್ಲ, ಬೇಬಿ ಕಾರ್ನ್ ಆಗಿದೆ. ಹಾಗಾಗಿ ತೆಗೆಯುವಂತ ಇದ್ದೀನಿ. ಎಂತಕ್ಕೆ ಅಂತಂದರೆ ಇದು ಮತ್ತೆ ಬೆಳವಣಿಗೆ ಆಗೋದು ಯಾಕೋ ಡೌಟ್ ಅಂತ ಅನಿಸ್ತದೆ. ಯಾಕೆಂದರೆ ಇಲ್ಲಿ ನೋಡಿ, ಇರುವೆ ಆಗಿರ್ಬೋದು, ಒರ್ಲೆ ಎಲ್ಲ ಮಣ್ಣೆಲ್ಲನೂ ತುಂಬುತ್ತಾ ಇದೆ ಇದ್ರ ಒಳಗಡೆಗೆ. ಹಾಗಾಗಿ ತೆಗೆದುಬಿಡುವಂತ ತಯಾರು ಮಾಡಿದ್ದೀನಿ ಈಗ. ಮತ್ತು ಇದರಿಂದ ಒಂದು ರೆಸಿಪಿ ಕೂಡ ನಿಮಗೆ ಶೇರ್ ಮಾಡ್ದಂಗೆ ಆಗ್ತದೆ ಫ್ರೆಂಡ್ಸ್. ಇದು ಅಂದರೆ ಬೀಜ ಹಾಕಿದ್ದು ಅಷ್ಟೊಂದು ಒಳ್ಳೆ ಬೀಜ ಅಲ್ಲಾಗಿತ್ತಾ, ಹಾಗಾಗಿ ಗಿಡನೂ ಅಷ್ಟೊಂದು ಚಲೋ ಆಗಿಲ್ಲ. ಮತ್ತು ಇದು ಕುಂಡಿಗೆ ಬಂದದ್ದು ಕೂಡ ಚಲೋ ಆಗಿಲ್ಲ. ಹಾಗಾಗಿ ತೆಗಿತಾ ಇದ್ದೀನಿ. ಇವತ್ತೊಂದು ರೆಸಿಪಿ ಮಾಡ್ಕೊಂಡು ತಿಂದುಬಿಡುವ ಹೇಳಿ. ಮತ್ತು ಬೇಬಿ ಕಾರ್ನ್ ತುಂಬ ಟೇಸ್ಟ್ ನೋಡಿ, ಹಾಗಾಗಿ ತೆಗಿವಂತ ಇದ್ದೀನಿ. ಮತ್ತು ಬೇರೆ ಬೀಜ ಇದೆ, ಅದನ್ನೆಲ್ಲ ಹಾಕಿ ಮತ್ತೆ ಗಿಡ ಮಾಡಿ ಒಳ್ಳೆ ಜೋಳವನ್ನು ಬೆಳೆಸುವ ಹೇಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಅಷ್ಟೊಂದು ಕರೆಕ್ಟಾಗಿ ಬಂದಿಲ್ಲ, ಬೇಬಿ ಕಾರ್ನಿಗೆ ಸರಿಯಾಗಿದೆ. ಇಲ್ಲೆಲ್ಲನೂ ಪೊಳ್ಳಿದೆ ಫುಲ್ಲು, ಇಲ್ಲಿ ಮಾತ್ರ ಇರೋದು ಗಟ್ಟಿಯಾಗಿ. ಹಾಗಾಗಿ ತೆಗೆದು ಈಗ ರೆಸಿಪಿ ಮಾಡ್ತಾ ಇರೋದು. ಹಾಗೆ ಬೇಬಿ ಕಾರ್ನ್ ಆಗಿರ್ಬೋದು, ಕಾರ್ನ್ ಅಂದರೆ ತುಂಬ ಜನರಿಗೆ ಇಷ್ಟ, ನನಗಂತೂ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದರ ರೆಸಿಪಿ ಕೂಡ ನೀವು ಲೈಕ್ ಮಾಡ್ತೀರಂತ ಅಂದ್ಕೊಂಡು ಇವಾಗ ಮಾಡೋದಕ್ಕೆ ಹೊರಟಿದ್ದು ಫ್ರೆಂಡ್ಸ್. ಹಾಗೆ ಬನ್ನಿ ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ಒಂಬತ್ತು ಬೇಬಿ ಕಾರ್ನನ್ನು ತೆಗೆದಿದ್ದೀನಿ. ಇದೇನಾದರೂ ದೊಡ್ಡದಾಗಿ ಬೆಳೆದಿದ್ದರೆ ಎಷ್ಟಾಗ್ತಿತ್ತು ಅಲ್ವಾ. ಹಾಗೆ ನೋಡಿ, ಒಂಬತ್ತು ತೆಗೆದಿದ್ದೀನಿ, ಚೆನ್ನಾಗಿದೆ ಇದು. ಮತ್ತು ಇದು ದೊಡ್ಡ ಆಗೋದಿಲ್ಲ, ಹಾಗಾಗಿ ತೆಗೆದಿದ್ದು ನಾನು. ಮತ್ತು ಈ ಥರ ಎಲ್ಲ ಗಿಡದಲ್ಲಿ ಆಗ್ತದೆ ಬಿಡಿ. ಹಾಗೆ ಫ್ರೆಂಡ್ಸ್, ಈಗ ಇದರಿಂದ ರೆಸಿಪಿಯನ್ನು ಮಾಡೋಣ. ಹೀಗಿದೆ.
ಬೇಬಿ ಕಾರ್ನ್ ಮಂಚೂರಿಯನ್ ಮಾಡುವಾಗ ನಾವು ಫಸ್ಟು ಬೇಬಿ ಕಾರ್ನನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಅದನ್ನು ಸ್ವಲ್ಪ ಬೇಯಿಸ್ಕೋಬೇಕಾಗ್ತದೆ. ಹಾಗಾಗಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ನೋಡಿ ಅಷ್ಟನ್ನು ಹದದಲ್ಲಿ ಉಪ್ಪನ್ನು ಹಾಕ್ಕೊಂಡು ಒಂದು ಇದು ತುಂಬ ಎಳೆ ಕಾರ್ನ್ ಆಗಿರೋದ್ರಿಂದ ಒಂದು ಹತ್ತು ನಿಮಿಷ ಬೇಯಿಸ್ಕೊತ ಇದ್ದೀನಿ. ಇದು ತುಂಬ ಎಳೆಯ ಬೇಬಿ ಕಾರ್ನ್ ಆಗಿರೋದ್ರಿಂದ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸ್ವಲ್ಪ ಬೆಳೆದಿರುವಂಥದ್ದಾದರೆ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕಾಗ್ತದೆ, ಇಲ್ಲ ಅಂತಂದರೆ ಒಂದು ಐದು ನಿಮಿಷ ಮೂರು ನಿಮಿಷದವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ಬೇಬಿ ಕಾರ್ನನ್ನು ಉಪ್ಪು ನೀರಲ್ಲಿ ಸ್ವಲ್ಪ ಹೊತ್ತು ಬೇಯಿಸಾದ ನಂತರ ಹಾಗೆ ಅದನ್ನು ನೀರಿಂದ ಎತ್ತಿ ಬಿಸಿ ಆರೋದಕ್ಕೆ ಇಡಬೇಕಾಗ್ತದೆ. ಅದಾದ ನಂತರ ನಾನು ಮಸಾಲವನ್ನು ತಯಾರು ಮಾಡ್ಕೊತ ಇರೋದು. ಚಿಟಿಕೆ ಉಪ್ಪು ತಗೊಂಡಿದ್ದೀನಿ, ಆಮೇಲೆ ಕಬಾಬ್ ಪೌಡ್ರು ಒಂದು ಎರಡು ಸ್ಪೂನ್ ಆಗುವಷ್ಟು, ಆಮೇಲೆ ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಆಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಳದಿ ಹಿಟ್ಟು, ಅದಾದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟು, ಆಮೇಲೆ ಕಾರ್ನ್ಫ್ಲೋರು. ಈ ಈ ಇದಿಷ್ಟು ಸಾಲದೇನೆ ನಿಮಗೆ ಬೇರೆ ಮಸಾಲೆ ಫ್ಲೇವರ್ಗಳೆಲ್ಲ ಬೇಕು ಅಂತಂದ್ರೂ ಕೂಡ ಆ್ಯಡ್ ಮಾಡ್ಕೋಬೋದು ಅಂಥೇಳಿ ಗರಂ ಮಸಾಲ ಪೌಡ್ರ್ಗಳನ್ನಾಗಿರ್ಬೋದು, ಧನಿಯಾ, ಜೀರಾ ಪೌಡರ್ ಈ ಥರದನ್ನೆಲ್ಲ ಚೂರು ಚೂರನೇ ಸೇರಿಸ್ಕೊಂಡ್ರು ಕೂಡ ಟೇಸ್ಟ್ ಚೆನ್ನಾಗಿ ಬರ್ತದೆ. ಹಾಗೆ ನಾನು ಸಿಂಪಲಾಗಿ ಇದಿಷ್ಟು ಮಸಾಲೆಗಳನ್ನೆಲ್ಲ ನೀರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ಇಲ್ಲ ಅಂತಂದರೆ ನೀವು ನಿಂಬೆಹಣ್ಣಿನ ರಸ ಆಗ್ಬೋದು, ಇಲ್ಲಾಂತಂದರೆ ಮೊಟ್ಟೆಯನ್ನು ಕೂಡಿ ಮೊಟ್ಟೆಯನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾನು ಇವತ್ತು ವಾರ ಆಗಿರೋದ್ರಿಂದ ನೀರಲ್ಲೇ ಕರಡ್ತಾ ಇರೋದು.
ಈ ಮಂಚೂರಿ ಮಾಡೋದಕ್ಕೆ ಮಸಾಲೆ ಪೇಸ್ಟನ್ನು ನಾವು ಗಟ್ಟಿಯಾಗಿ ಮಾಡ್ಕೋಬೇಕು. ಒಂದು ರೀತಿ ಕಬಾಬ್ ರೀತಿಯಲ್ಲೇ ಹಿಟ್ಟನ್ನು ಮಾಡ್ಕೊಬಿಟ್ರೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಹಾಗಾಗಿ ಆದಷ್ಟು ಗಟ್ಟಿಯಾಗಿ ಇಟ್ಕೊಳ್ಳಿ. ಮತ್ತು ಸ್ವಲ್ಪ ಅಂದರೆ ಮಂಚೂರಿ ಅಂತ ಹೇಳಿ ಕಾರ್ನಿಗೆಲ್ಲ ಹಿಡಿಯೋದಿಲ್ಲ ಅಂತಂದರೆ ಬೇಕಿದ್ದರೆ ನೀರಾಗಲಿ ಮತ್ತು ಹಿಟ್ಟನ್ನೆಲ್ಲ ಆ್ಯಡ್ ಮಾಡ್ಕೋಬೋದು. ಆದಷ್ಟು ನಾವು ಗಟ್ಟಿಯಾಗಿಯೇ ಮಾಡ್ಕೊತ ಇದ್ದರೆ ಒಳ್ಳೆ ಹದದಲ್ಲಿ ಮಾಡ್ಕೊತ ಹೋಗ್ಬೋದು. ಹಾಗೆ ಒಂದೇ ಸಾರಿ ನೀರನ್ನು ಜಾಸ್ತಿಯಾಗಿ ಸೇರಿಸ್ಕೊಂಡ್ರೆ ಒಳ್ಳೆಯದಾಗೋದಿಲ್ಲ. ಹಾಗೆ ನೀವೆಲ್ಲ ಮಾಡ್ತಾ ಇರ್ತೀರಿ ನೋಡಿ, ಇದರ ಐಡಿಯಾಸ್ ಕೂಡ ಇರುತ್ತೆ ಹೆಣ್ಣು ಮಕ್ಕಳಿಗೆ. ಮತ್ತು ಯಾರು ಮೊದಲೇ ಬಾರಿ ಎಲ್ಲ ಮಾಡ್ತಾರೆ ನೋಡಿ, ಅವರಿಗೆಲ್ಲ ಡೀಟೇಲಾಗಿ ಹೇಳಬೇಕಾಗ್ತದೆ ನೋಡಿ. ಹಾಗಾಗಿ ನಾನು ಈ ಥರ ಎಲ್ಲ ಹೇಳೋದು. ಈಗ ಗೋಬಿ ಮಂಚೂರಿಯನ್ನು ಬ್ಯಾನ್ ಆಗಿಬಿಟ್ಟಿದೆ ನೋಡಿ, ಹಾಗಾಗಿ ಎಲ್ಲ ರೀತಿಯ ಮಂಚೂರಿಗಳನ್ನು ನೆನಪಾಗೋದು. ನನಗದು ತುಂಬ ಫೇವ್ರೇಟ್ ಗೋಬಿ ಮಂಚೂರಿ ಆಗಿತ್ತು. ಈಗಂತೂ ತುಂಬ ಮಿಸ್ ಮಾಡ್ಕೊತೀನಿ. ಅದ್ರ ಬದಲು ಈಗ ಗೋಬಿ ಫ್ರೈ, ಆಮೇಲೆ ಅದು ಇದು ಸುಮಾರು ಪೆಪ್ಪರ್ ಫ್ರೈ ಅಂತೆಲ್ಲ ಬಂದಿದೆ. ಆದರೆ ಗೋಬಿ ಮಂಚೂರಿಯಷ್ಟು ನಮಗೆ ಸಮಾಧಾನ ಇದರಲ್ಲಿ ಸಿಗೋದಿಲ್ಲ ನೋಡಿ. ಹಾಗಾಗಿ ಕಬಾಬ್ ಪೌಡ್ರನ್ನೆಲ್ಲ ಬಳಸಿದ್ದು ಸ್ವಲ್ಪ ಕಲರ್ ಆದರೂ ಬರಲಿ ಗೋಬಿದು ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಉಪ್ಪನ್ನು ಹದದಲ್ಲಿ ಬಳಸ್ಕೊಳ್ಳಿ. ಏಕೆಂದರೆ ಕಬಾಬ್ ಪೌಡ್ರನ್ನು ಹಾಕ್ತೀವಿ, ಆಮೇಲೆ ಫಸ್ಟು ಬೇಯಿಸೋದಕ್ಕೆ ಕಬಾಬ್ ಪೌಡ್ರನ್ನು ಫಸ್ಟ್ ಬೇಯಿಸೋದಕ್ಕೆ ನಾವು ಎಂತೇಳಿ ಉಪ್ಪನ್ನು ಹಾಕ್ತೀವಿ. ಹಾಗಾಗಿ ನಾನು ಮೂರು ಸರಿ ಉಪ್ಪನ್ನು ಹಾಕಿದ್ದೀನಿ. ನೀವು ಕೂಡ ಸ್ವಲ್ಪ ಲಕ್ಷ್ಯ ಇಟ್ಟು ಉಪ್ಪನ್ನು ಬಳಸ್ಕೊಳ್ಳಿ, ಎಷ್ಟು ಹದದಲ್ಲಿ ಬೇಕಾಗ್ಬೋದು ಅಂತೇಳಿ ಆಯಿತಾ. ಉಪ್ಪಿಗಿಂತ ರುಚಿ ಬೇರೆ ಎಲ್ಲ ಆಗಿಬಿಡ್ತದೆ. ಹಾಗಾಗಿ ಉಪ್ಪನ್ನು ನೋಡ್ಕೊಂಡು ಹಾಕಿ ಫ್ರೆಂಡ್ಸ್. ಹಾಗೆ ಮತ್ತು ಪ್ರತಿಯೊಂದು ಫಂಕ್ಷನಲ್ಲೂ ಅಷ್ಟೇ, ತುಂಬ ಅಂದರೆ ತುಂಬ ಕಡೆ ಎಲ್ಲನೂ ಅಷ್ಟೇ ಅಂತ ಹೇಳಿ ಕಾರ್ನ್ ಬೇಬಿ ಕಾರ್ನ್ ಮಂಚೂರಿಯನ್ನು ಜಾಸ್ತಿಯಾಗಿ ಮಾಡ್ತಾರೆ. ಫಂಕ್ಷನಲ್ಲೆಲ್ಲ ಹೋದವಾಗಂತೂ ಫೇವ್ರೇಟ್ ಅಂದರೆ ತುಂಬ ಇಷ್ಟ ಆಗೋದೇ ಈ ಕಾರ್ನ್ ಮಂಚೂರಿ. ಮತ್ತು ಕಬಾಬ್ ಮಾಡ್ತಾರೆ. ಹೀಗೆ ಸುಮಾರಷ್ಟು ರೆಸಿಪಿಗಳನ್ನು ಮಾಡ್ತಾರೆ, ಎಲ್ಲನೂ ಕೂಡ ತುಂಬ ಇಷ್ಟ ಆಗೋದಲ್ವ. ಹಾಗೆ ಫ್ರೆಂಡ್ಸ್, ಇನ್ನು ನಾವು ಮನೆಯಲ್ಲೆಲ್ಲ ಈ ಥರ ಎಲ್ಲ ಕಾರ್ನೆಲ್ಲ ಬಳಸ್ಕೊಂಡ್ರೆ ಮತ್ತು ಪೇಟೆಯಲ್ಲೆಲ್ಲ ಸಿಗ್ತದೆ ನೋಡಿ, ಅದನ್ನೆಲ್ಲ ತಂದ್ಕೊಬಿಟ್ರೆ ನಾವು ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದು. ಹಾಗೆ ತುಂಬ ರುಚಿ ಬೇರೆ ಇದು ನೋಡಿ. ಮತ್ತು ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಅದು, ಮತ್ತು ಈಗ ಮಕ್ಕಳಿಗೆಲ್ಲ ಬೇಸಿಗೆ ರಜೆ ನೋಡಿ, ಈ ಥರದ್ದೆಲ್ಲ ಟ್ರೈ ಮಾಡಿಕೊಡ್ತಾಯಿದ್ರೆ ಮಕ್ಕಳಿಗೂ ಕೂಡ ರಜೆ ಇದ್ದದ್ದು ಮನೇಲಿ ಬೇಜಾರು ಕೂಡ ಬರೋದಿಲ್ಲ. ಹಾಗೆ ಹೊರಗಡೆ ತಿಂಡಿಯನ್ನು ತಿನ್ನೋದು ಕೂಡ ಕಡಿಮೆ ಮಾಡ್ತಾರೆ. ಹಾಗಾಗಿ ನಾವು ಮನೆಯೆಲ್ಲ ಈ ಥರ ತಿಂಡಿಯನ್ನು ಮಾಡ್ತಾಯಿದ್ರೆ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗೋದು. ಹಾಗೆ ನೀವು ಕೂಡ ಟ್ರೈ ಮಾಡಿ ಆಯಿತಾ ಈ ವಿಡಿಯೋ ನೋಡಿದ ಮೇಲೆ. ಬೇಬಿ ಕಾರ್ನನ್ನೆಲ್ಲ ಜಾಸ್ತಿ ಬೇಯಿಸಬೇಕು ಅಂತ ಏನಿಲ್ಲ, ಒಂದು ಐದೈದು ನಿಮಿಷದಲ್ಲಿ ಬೆಂದು ಹೋಗ್ಬಿಡ್ತದೆ ನೋಡಿ. ಎಣ್ಣೆಯಲ್ಲಿ ಬಿಡ್ತಾ ಇರುವಾಗೆ ಗಟ್ಟಿಯಾಗಿಬಿಡುತ್ತೆ. ಹಾಗೆ ಒಂದು ಕಡೆ ಬೇಯಿಸ್ಕೊತ ಇದ್ದೀನಿ, ಇನ್ನೊಂದು ಕಡೆಗೆ ನಾನು ಒಂದು ಸ್ವಲ್ಪ ಮಂಚೂರಿ ಟೇಸ್ಟ್ ಬರಲಿ ಅಂತ ಅಂದ್ಬಿಟ್ಟು ಫ್ರೈ ಎಲ್ಲನೂ ಹಾಕ್ತಾಯಿದ್ದೀನಿ. ಅಂದರೆ ಈರುಳ್ಳಿ ಒಂದು ಅರ್ಧ ಈರುಳ್ಳಿ, ಒಂದು ಅರ್ಧ ಟೊಮೆಟೊ, ಆಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿ, ಆಮೇಲೆ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಫ್ರೈ ಮಾಡಿಬಿಟ್ಟು ಆಮೇಲೆ ಬೆಂದಿರುವಂಥ ಎಣ್ಣೆಯಲ್ಲಿ ಗರ್ದಿರುವಂಥ ಬೇಬಿ ಕಾರ್ನನ್ನು ಹಾಕಿ ತಿರ್ಸೋದು. ನಮಗೆ ಟೊಮೆಟೊ ಸಾಸ್ ಆಗಲಿ, ಆಮೇಲೆ ಚಿಲ್ಲಿ ಸಾಸ್, ಸೋಯಾ ಸಾಸ್ ಇದೆಲ್ಲನೂ ಕೂಡ ಹಾಕ್ಬೋದು. ನಾನು ಟೊಮೆಟೊ ಹಾಕಿದ್ದೀನಲ್ಲ, ಹಾಗಾಗಿ ಚಿಲ್ಲಿನೂ ಕೂಡ ಹಾಕಿದ್ದೀನಿ. ಹಾಗಾಗಿ ಟೊಮೆಟೊ ಸಾಸ್ ಮತ್ತು ಚಿಲ್ಲಿ ಸಾಸನ್ನು ಸ್ಕಿಪ್ ಮಾಡಿ ಸೋಯಾ ಸಾಸ್ ಒಂದನ್ನೇ ಬಳಸಿದ್ದೀನಿ. ಮತ್ತು ಟೊಮೆಟೊ ಸಾಸ್ ಎಲ್ಲನೂ ಹಾಕಿಬಿಟ್ರೆ ಹುಳಿ ಆಗಿಬಿಡ್ತದೆ ಅಂತ ಅಂದ್ಬಿಟ್ಟು ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಮತ್ತು ಖಾರನೂ ಕೂಡ ಆಗಿಬಿಡ್ತದೆ ನೋಡಿ, ಹಾಗಾಗಿ ಇದನ್ನೆಲ್ಲ ಸ್ಕಿಪ್ ಮಾಡಿದ್ದೀನಿ. ಮತ್ತು ಅದಾದ ನಂತರ ಎಂಥದಂದರೆ ಸ್ವಲ್ಪ ಕಾರ್ನನ್ನು ಕಾರ್ನ್ಫ್ಲೋರನ್ನು ನೀರಲ್ಲಿ ಕರಡಿ ಹಾಕಿದ್ದೀನಿ. ನಾನೇನು ಅಂತೇಳಿ ಮಸಾಲೆ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಅದರಲ್ಲೇ ಸ್ವಲ್ಪ ಕಾರ್ನ್ಫ್ಲೋರನ್ನು ಹಾಕಿ ಮಿಕ್ಸ್ ಸ್ವಲ್ಪ ತೆಳ್ಳಗೆ ಮಾಡಿ, ಅಂದರೆ ಅದೆಲ್ಲನೂ ಪೇಸ್ಟೆಲ್ಲನೂ ಚೆನ್ನಾಗಿ ಅಂದರೆ ಗ್ರೇವಿ ಥರ ಇರಲಿ ಅಂತಂದ್ಬಿಟ್ಟು ಆ ಥರ ಮಾಡಿ ಹಾಕಿದ್ದು. ನಾವು ಗೋಬಿ ಮಂಚೂರಿ ಎಲ್ಲ ಮಾಡುವಾಗ ಅದೇ ರೀತಿ ಫಾಲೋ ಮಾಡ್ತೀವಿ ನೋಡಿ ಸ್ಟೆಪ್ಪನ್ನು, ಹಾಗಾಗಿ ಅದೇ ರೀತಿಯೇ ಮಾಡಿದ್ದು. ತುಂಬ ಅಂದರೆ ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನೀವು ಕೂಡ ಇಷ್ಟಪಡ್ತೀರಾ ಅಂದ್ಕೊತೀನಿ. ಹಾಗೆ ಯಾರ್ಯಾರ ಮನೇಲೆಲ್ಲ ಇದನ್ನೆಲ್ಲ ಟ್ರೈ ಮಾಡಿರ್ತೀರಿ ನೋಡಿ, ಅವರಿಗೆಲ್ಲ ಗೊತ್ತಿರುತ್ತೆ ಫ್ರೆಂಡ್ಸ್ ಹೆಂಗಿದ್ರ ಟೇಸ್ಟ್ ಅಂತ ಅಂದ್ಬಿಟ್ಟು. ಹಾಗೆ ಮತ್ತು ಫಂಕ್ಷನ್ಗಳಲ್ಲೆಲ್ಲ ನಾವು ತಿಂದಿರ್ತೀವಿ ನೋಡಿ, ಅದರ ರುಚಿನೇ ಬೇರೆ ಇರುತ್ತೆ ನೋಡಿ. ಹಾಗೆ ಫ್ರೆಂಡ್ಸ್, ಹಾಗಾಗಿ ನಾನು ಇವತ್ತು ವಾರ ಅಂತ ಅಂದ್ಬಿಟ್ಟು ಅದರಲ್ಲೂ ಏನಂತಾರೆ ಈಗ ತುಂಬ ಸೆಕೆ ನೋಡಿ, ಊಟ ಕೂಡ ಸೇರೋದಿಲ್ಲ ನಮಗಷ್ಟು. ಹಾಗಾಗಿ ಈ ಥರದೊಂದು ಸೈಡ್ ಐಟಮ್ ಇದ್ದರೆ ಇದರ ರುಚಿಗೋಸ್ಕರನಾರು ಊಟ ಮಾಡಬೇಕು ಅಂತ ಅನಿಸ್ತೆ ಅಂತ ಅಂದ್ಬಿಟ್ಟು ಈ ರೆಸಿಪಿಯನ್ನು ಮಾಡಿದ್ದು. ಮತ್ತು ಇವತ್ತಿನ ಊಟಕ್ಕೆ ಏನೇನು ಸ್ಪೆಷಲ್ ಅಂತಂದರೆ ಬೇಬಿ ಕಾರ್ನ್ ಮಂಚೂರಿ, ಆಮೇಲೆ ಸೌತೆಕಾಯಿಯ ಮೊಸರು ಗೊಜ್ಜನ್ನು ಮಾಡಿದ್ದು. ನಮ್ಮ ಹೊನ್ನಾವರದಲ್ಲೆಲ್ಲ ಅದಕ್ಕೆ ಹಸಿ ಅಂತ ಕರೀತಾರೆ ಆಯಿತಾ. ಏನೋ ಒಂಥರ ಮಜಾ ಇದೆ ನೋಡಿ ಹೆಸರು, ಹಸಿ ಅಂತ ಕರೆಯೋದು ನಾವು. ಹಾಗೆ ಸೌತೆಕಾಯಿ ಮತ್ತು ಮೊಸರು ಹಾಕಿ ಗೊಜ್ಜನ್ನು ಮಾಡಿದ್ದು. ಅದಾದ ನಂತರ ಮತ್ತು ಬಾಳೆಕಾಯಿಯ ಸಾರು. ಇವತ್ತಿನ ಊಟ ಅಂತೂ ಮಸ್ತಾಗಿತ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅದು ತೋಟಕ್ಕೆ ಬಂದು ಈಗ ಕೆಲಸ ಎಲ್ಲ ಮುಗಿಸಿ ಮನೆಗೆ ಹೋಗೋದು. ಹಾಗೆ ತುಂಬ ಸೆಕೆ ನೋಡಿ, ಎಷ್ಟೊತ್ತಿಗೆ ಕೆಲಸ ಮುಗೀಲಿ ಅಂತ ಅನ್ನಿಸ್ತಾ ಇರ್ತದೆ ಫ್ರೆಂಡ್ಸ್. ಹಾಗೆ ಮತ್ತು ನಿಮಗೂ ಕೂಡ ಇವತ್ತಿನ ವ್ಲೋಗ್ ಆಗಿರ್ಬೋದು, ರೆಸಿಪಿ ಎಲ್ಲನೂ ಕೂಡ ಖುಷಿ ಕೊಟ್ಟಿರುತ್ತೆ ಅಂದ್ಕೊತೀನಿ. ಹಾಗೆ ನೀವು ಕೂಡ ಟ್ರೈ ಮಾಡ್ತೀರಾ ಒಮ್ಮೆ ಅಂತ ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಿನ ವ್ಲೋಗ್ ಕೂಡ ನಿಮಗೆ ಖುಷಿ ಕೊಟ್ಟಲ್ಲಿ ಏನು ಮಾಡಬೇಕು ಅಂತಂದರೆ ವೀಡಿಯೋಸ್ಗೆ ಲೈಕ್ ಆಗಿರ್ಬೋದು, ಶೇರ್ ಮಾಡೋದಾಗಿರ್ಬೋದು, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದಾಗಿರ್ಬೋದು, ಈ ಥರದನ್ನೆಲ್ಲ ಮಾಡಿ ಸಪೋರ್ಟನ್ನು ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನು ಮುಖ್ಯವಾದದ್ದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಯಾಕೆಂತಂದರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ಬಂದು ತಲುಪಬೇಕು ನೋಡಿ. ಹಾಗಾಗಿ ಅಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಇನ್ನು ನಾಳಿನ ವ್ಲೋಗಲ್ಲಿ ಮತ್ತೆ ನಿಮ್ಮ ಜೊತೆಗೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮಾತಾಡಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.